ಫ್ರೆಂಡ್ಸ, ಎಲ್ಲರಿಗೂ ನಮಸ್ಕಾರ ರೀ. ನಾವು ಇವತ್ತು ಉದಗಟ್ಟಿ ಶ್ರೀ ಉದ್ದಮ್ಮ ದೇವಸ್ಥಾನಕ್ಕೆ ಬಂದೇವ್ರಿ. ನೋಡಿ, ಮಹಿಷಾಸುರ ಮರ್ದಿನಿ ಸ್ಟ್ಯಾಚು ಇದು. ಗುಡಿ ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರ್ ಇದೆ. ನಮ್ಮ ತಾಲೂಕದಲ್ಲಿ ಪ್ರಚಾರದಲ್ಲಿ ಇರುವಂಥ ನಮ್ಮ ಶ್ರೀ ಉದಗಟ್ಟಿ ಉದ್ದಮ್ಮ ತಾಯಿ ದೇವಸ್ಥಾನ, ಬೇಡಿದವರಿಗೆ ಬೇಡಿದ್ದ ಕೊಡುವಂಥ ದೇವಸ್ಥಾನ. ನೋಡಿ, ದುರ್ಗಾದೇವಿ ಇದು ಹೆಂಗಿದೆ ಮೂರ್ತಿ. ಫ್ರೆಂಡ್ಸ, ನೀವು ನಿಮ್ಮ ನಿಮಗೆ ಟೈಮ್ ಸಿಕ್ಕರೆ ನಿಮ್ಮ ಕುಟುಂಬದ ಜೋಡಿ ಬನ್ನಿ, ದೇವಿ ದರ್ಶನ ತಗೊಳ್ಳಿ, ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಿ. ನೋಡಿ ಫ್ರೆಂಡ್ಸ, ಜನ ಹೋಗ್ತಿದ್ದಾರೆ, ಬರ್ತಾ ಇದ್ದಾರೆ. ಈಗ ದೇವಿ ದರ್ಶನಕ್ಕೆ ಹೋಗ್ಲಿಕ್ಕೆ ಬಂದೀವಿ ಗುಡಿ ಒಳಗೆ. ನೀವು ದರ್ಶನ ಮಾಡಿ ಫ್ರೆಂಡ್ಸ, ನಾವು ದರ್ಶನ ಮಾಡಿದ್ವಿ. ನೋಡಿ, ದರ್ಶನ ಮಾಡಿಕೊಳ್ಳಿ. ಯಾರು ದರ್ಶನ ಮಾಡಿಲ್ಲ ಫ್ರೆಂಡ್ಸ್, ಹೊರಗಡೆ ಬಂದೀವಿ ದರ್ಶನ ಮಾಡಿಕೊಂಡು. ನೋಡಿ, ಎಷ್ಟು ಸೂಪರ್ ಇದೆ ಗುಡಿ. ಕಟ್ಟಡ ಇನ್ನೂ ಚಾಲ್ತಿಯಲ್ಲಿದೆ ಫ್ರೆಂಡ್ಸ. ನೋಡಿ, ನಿಮಗೂ ಟೈಮ್ ಸಿಕ್ಕರೆ ಬನ್ನಿ. ನೋಡಿ, ಇನ್ನೇ ಕಟ್ಟಡ ಚಾಲು ಇದೆ. ಹೊಳೆ ದಂಡೆ ಮೇಲೆ, ಘಟಪ್ರಭಾ ಹೊಳೆ ದಂಡೆ ಮೇಲೆ ಇರ್ತಕ್ಕಂಥ ಶ್ರೀ ಉದಗಟ್ಟಿ ಉದ್ದಮ್ಮ ದೇವಸ್ಥಾನ ಇದು. ಮಂಗಳವಾರ, ಶುಕ್ರವಾರ ಫುಲ್ ದೊಡ್ಡ ಜಾತ್ರೆ. ನೋಡಿ ನೋಡಿ, ಅಂಗಡಿಗಳು ಹೆಂಗಿದೆ. ಚುನುಮರಿ ಪಳಾರ್ ಅಂಗಡಿ, ಐಸ್ ಕ್ರೀಮ್ ಅಂಗಡಿ. ನೋಡಿ, ಇಲ್ಲಿ ದೀಪ ದೀಪ ಕಂಬ ಇದೆ ಫ್ರೆಂಡ್ಸ್. ಇಂಥ ದೀಪ ಕಂಬ ಇಲ್ಲಿ ಎಲ್ಲೂ ನೋಡ್ಲಿಕ್ಕೆ ಸಿಗಲ್ಲ. ಹಿಂಗೆ ಮೇಲೆ ಮಾಡಿದರೆ ಹಾಕೊಂಡಂಥ ಟಿಪ್ಪಿಗೆ ಬೀಳುತ್ತದೆ. ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರ್ ಇದೆ. ಬನ್ನಿ, ಒಂದ್ಸರಿ ಭೇಟಿ ಕೊಡಿ ದೇವಸ್ಥಾನಕ್ಕೆ, ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಿ ಫ್ರೆಂಡ್ಸ. ನೋಡಿ, ಜನ ಹೆಂಗಿದೆ. ಗೆಳೆಯರಿ, ಫುಲ್ ವಿಡಿಯೋ ನೋಡಲಿಕ್ಕೆ ತುಂಬ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ, ಮಹಿಷಾಸುರ ಮರ್ದಿನಿ ಮತ್ತು ಎಮ್ಮೆ, ಆಕಳು, ಹೋರಿ ನೋಡಿ ಹೆಂಗೆ ಇದ್ದಾವೆ.